ಈಗ ಈಗ ಸರ್ ಕೂತ್ಕೊಂಡ ಒಂದು ನಿಮಿಷ ಪ್ರಿಯಾಂಕಾ ಪ್ರಿಯಾಂಕ್ ಕೂತ್ಕೊಳ್ಳಿ ಈಗ ಕೂತ್ಕ ರಂಗನಾಥ್ ರಂಗನಾಥ್ ಕೂತ್ಕೊಳ್ಳಿ ಅಶ್ವಥ್ ನಾರಾಯಣ್ ಯಾಕೆ ಮಾತಾಡ್ತೀವಿ ನೀವು ಒಂದು ನಿಮಿಷ ಈ ಮೈಕ್ಗೆ ಬೇರೆ ಬಹಳ ಚರ್ಚೆ ಇತ್ತು ಮೈಕಲ್ಲಿ ಇದಾಗಿದೆ ಅಂತೇಳಿ ಮೈಕ್ ನನ್ನ ಕಂಟ್ರೋಲ್ ಇದೆ ನಾನೇ ಬಂದ್ ಮಾಡಿದ್ದೇನೆ ಯಾಕೆ ನಾನು ಎಷ್ಟು ಹೇಳಿದ್ರು ಕೂಡ ಇವರು ಕೇಳ್ತಲ್ಲ ನಿಲ್ಲಿಸ್ಲಿ ಮತ್ತೆಂತ ಮಾಡುದು ಸ್ವಲ್ಪ ಇದಾಗ್ಲಿ ಅಂತೇಳಿ ಅಲ್ಲ ಸರಿ ನಿಲ್ಲಿ ನಾಯಿ ದಿಲ್ ಮಾತಾಡಬೇಕಲ್ಲಾ ಆಗಲಿಲ್ಲ ಇವರಿಗೆ ವಾಯ್ಸ್ ಇನ್ನು ಮಾತಾಡ ಕಟ್ ಮಾಡಲಿಲ್ಲ ನಾನು ಇಲ್ಲಿ ಮಾತಾ ಏನು ಸುಮ್ಮನೆ ಬದ್ರ ಎಲ್ಲ ಒಬ್ಬಕಲೇ ಕೊಡ್ಬೇಕಾ ಹತ್ತು ನಿಮಿಷ ಇದೆ ನೀವು ಯಾರು ನೀವು ಮೈಕ್ ಬಂದ್ ಮಾಡು ಸರಿಯಾಗಿಲ್ಲ ಯಾರು ಯಾರು ನೋಡಿ ನಾವು ಮಾತಾಡ್ಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ ನೀವು ಈ ಕಾರಣದಲ್ಲಿ ನಿಲ್ಲದು ಈ ಕಾರಣದಲ್ಲಿದು ಯಾರು ಯಾರಿಗೆ ಮಾತು ಕೇಳಲಿಕ್ಕೆ ಆಗೋದಿಲ್ಲ ಅಂತ ಎಲ್ಲಿದ್ರೆ ಆಗೋದಿಲ್ಲ ಅದು ನನ್ನತ್ರ ಇದೆ ನೀವು ಹತ್ತು ನಿಮಿಷ ಸುಮ್ಮನೆ ಬೊಬ್ಬೆ ಆಗ್ತೀರಿ ಅಲ್ಲಿಂದ ಅವ್ರು ಕೂಡ ಬೊಬ್ಬೆ ಆಗ್ತಾರೆ ಇಲ್ಲಿ ಸುಮ್ಮನೆ ಮೈಕ್ ಇದೆ ಅಂತ ಹೇಳಿ ಬೊಬ್ಬೆ ಹಾಕ್ತಾ ಮತ್ತೆ ಆಗುದಿಲ್ಲ ಆಗ್ಬೋದಿಲ್ಲ ನೋಡಿ ಹತ್ತು ನಿಮಿಷ ನಿಮ್ಗೆ ಮೈಕ್ ಈಗ ಮೈಕ್ ಬಂದ ನಿಮ್ಗೆಲ್ಲ ಸಾಕಾಯ್ತು ನಿಲ್ಸ್ತೀವಿ ಈಗ ಮಾತಾಡ ನೋಡಿ 10 ನಿಮಿಷ ಟೈಮ್ ಕೊಟ್ಟಿದ್ದೇನೆ ಯಾರಿಗಾದೂ ಯಾರಿಗೂ ಮಾತಾಡೋ ಅರ್ಥ ಆಗ್ತದ ന്യൂ ಕೇಳ್ ಮಾತ್ರ ನಮಗೆ ಅರ್ಥ ಆಗುದಿಲ್ಲ ಅವರು ಕೇಳ್ದು ನಿಮಗೆ ಅರ್ಥ ಆಗುದಿಲ್ಲ ಯಾರಿಗೂನ್ ಗೊಬ್ಬಾಕ್ಕೆ ಬರೆ ಇದು ಆದಕ್ಕೆ ನೀವು ಮಾತಾಡುವಾಗ ಯಾಕ ಬಿಡಿ ನೀವು ಮಾತಾಡುವಾಗ ಯಾರು ಬಡಿಪಡಿಸಲಿಲ್ಲ ನೀವು ಮಾತಾಡುವಾಗ ಯಾರು ಬಡಿಪಡಿಸಲಿಲ್ಲ ಅನಗತ್ಯವಾಗಿ ಇಲ್ಲಿ ಗುಪಲಿ ಮಾತಾಡ್ತಾ ಇಲ್ಲಿ ಗುಪಲಿ ಮಾತಾ ಮೈಕಲ್ ಸೌಂಡ್ ಬಂದು ಮಾತಾಡೋದಿಲ್ವಲ್ಲ ಅದು ಆಗೋದಿಲ್ಲ ನಾವೆಲ್ಲಾ ತಾವು ಕೂಡ